ಜನದಟ್ಟಣೆಯಿಂದ ಕೂಡಿದ ಜಾಗ. ಎಲ್ಲರೂ ಅವರವರ ಕಾರ್ಯಗಳಲ್ಲಿ ಮುಳುಗಿರುವವರು. ಯುವತಿಯರು ಶಾಪಿಂಗಂತ ಇದ್ದ ಬಟ್ಟೆಗಳನ್ನೆಲ್ಲ ಎಳೆದು ಹಾಕಿ ಯಾವ ಡ್ರೆಸ್ ತನಗೆ ಸೂಟ್ ಆಗುತ್ತೆ ಎಂಬ ತವಕದಲ್ಲಿ. ಇನ್ನು ಯುವಕರು ಫುಟ್ಪಾತ್ಗಳಲ್ಲಿ ಸಿಗರೇಟ್ ಸೇದುತ್ತಾ ಫ್ರೆಂಡ್ಸ್ ಜೊತೆ ತಮಾಷೆ ಮಾತುಗಳನ್ನಾಡುತ್ತಾ ಟೈಮ್ ಪಾಸ್ ಮಾಡುವ ಕೆಲಸದಲ್ಲಿ. ಪುಟ್ಟ ಮಕ್ಕಳು ಬೇರೆ ಹೆತ್ತವರೊಡನೆ ಜಗಳವನ್ನಾಡುತ್ತಾ ಅದು ಇದು ಎಂದು ಇದ್ದ ಆಟಿಕೆಗಳನ್ನೆಲ್ಲ ಎಳೆದು ಹಾಕಿ ಎಲ್ಲವನ್ನೂ ಖರೀದಿಸುವ ಆತುರದಲ್ಲಿ. ಇವೆಲ್ಲದರ ಮಧ್ಯೆ ಅವಳು ಅವನನ್ನು ಭೇಟಿಯಾದಳು. ಅವಳ ಕಣ್ಣುಗಳು ಅವನನ್ನೇ ನೋಡುತ್ತಿದ್ದವು. ಕಣ್ರೆಪ್ಪೆಗಳು ಮುಚ್ಚುವುದನ್ನೇ ಮರೆತಿದ್ದವು. ವಾತಾವರಣವಿಡೀ ಸ್ತಬ್ಧವಾದ ಹಾಗೆ ತನ್ನ ಎದೆಬಡಿತ ತನಗೇ ಕೇಳುತ್ತಿದೆ. ಅವನು ತನ್ನ ಕಣ್ಣುಗಳ ಆಳದಿಂದ ಅವನ ಧ್ವನಿಯ ಸೌಮ್ಯ ಅಭಿವ್ಯಕ್ತಿಗಳಿಗೆ ಸುಂದರವಾಗಿದ್ದನು. ಚುರುಕಾದ ನೈಸರ್ಗಿಕ ಹುಬ್ಬುಗಳು, ಹೌದೋ ಅಲ್ಲವೋ ಎಂಬಂತೆ ಚಿತ್ರ ಬಿಡಿಸಿದಂತಿರುವ ತೆಳ್ಳಗಿನ ಗಡ್ಡ, ಬೂದು ಕೂದಲು, ಪ್ರಾಮಾಣಿಕ ನಗು, ಆಕರ್ಷಿಸುವ ಕೆನ್ನೆಗುಳಿಗಳು ಮತ್ತು ಸಮುದ್ರನೀಲಿ ಕಣ್ಣುಗಳು ಇವೆಲ್ಲವೂ ಅವಳನ್ನು ಅವನ ಕಡೆ ಆಕರ್ಷಿಸಿದವು. ಅರೆ, ಯಾರಿವನು ಇಷ್ಟು ಸುಂದರವಾಗಿರುವನು? ಯಾರಲ್ಲೂ ತೋರದ ವಿಶೇಷತೆ ಅದ್ಯಾಕೆ ನನಗೆ ಇವನಲ್ಲಿ ಭಾಸವಾಗುವುದು ಎಂದು ತನ್ನಲ್ಲಿ ತಾನೇ ಪ್ರಶ್ನಿಸಿದಳು. ಆ ಕ್ಷಣದಲ್ಲಿ ಅವಳು ಪರಿಸರವನ್ನೇ ಮರೆತಿದ್ದಳು. ಥಟ್ಟನೆ ಕೈಯೊಂದು ತನ್ನ ಹೆಗಲನ್ನು ಸ್ಪರ್ಶಿಸಿದಂತೆ ಭಾಸವಾಯಿತು. ಅದು ಅವಳ ಗೆಳತಿಯಾಗಿದ್ದಳು. ಅದ್ಯಾಕೆ ಇಲ್ಲಿ ಮಂಕಾಗಿ ನಿಂತುಕೊಂಡಿದ್ದೀ? ಪೇಟೆಗೆ ಬಂದರೆ ಏನಾದ್ರೂ ಪರ್ಚೇಸ್ ಮಾಡಿಕೊಂಡು ಹೋಗೋದು ತಾನೆ ಎಂದಳು. ಏನಿಲ್ಲ, ಅದೇನೋ ಆಲೋಚಿಸುತ್ತಿದ್ದೆ ಎಂದು ಉತ್ತರ ಕೊಟ್ಟು ಅವನತ್ತ ಕಣ್ಣು ಹಾಯಿಸುವಷ್ಟು ಹೊತ್ತಿಗೆ ಆತ ಮಾಯವಾಗಿದ್ದನು. ಆ ದಿನ ರಾತ್ರಿ ಪೂರ್ತಿ ಅವನದ್ದೇ ನೆನಪು. ನಿದ್ದೆಗೆ ಜಾರಲೆಂದು ಕಣ್ಣು ಮುಚ್ಚಿದರೆ ಕನಸಲ್ಲೂ ಅವನ ತೊಂದರೆ. ಮರುದಿನ ಅದೇ ಜಾಗಕ್ಕೆ ಹೋದಳು. ಸುತ್ತಲೂ ಅವಳ ಕಣ್ಣುಗಳು ಅವನನ್ನೇ ಹುಡುಕುತ್ತಿದ್ದವು. ಪರಿಚಿತರು ಬಂದು ಮಾತನಾಡಿಸಿದರೂ ಸಹ ಅವಳ ಕಣ್ಣು ಮನಸ್ಸುಗಳೆರಡೂ ಅವನಿಗಾಗಿ ಮಿಡುಕುತ್ತಿದ್ದವು. ತುಂಬಾ ಹೊತ್ತು ಕಳೆದಾಗ ಅವನಿನ್ನು ಬರಲ್ಲ ಎಂದು ಅರಿತು ಪುನಃ ಮನೆಗೆ ತೆರಳಿದಳು. ಆ ದಿನವಿಡೀ ಅವಳನ್ನು ಮೌನ ಆವರಿಸಿತ್ತು.
ಯಾಕೆ ಅವನು ಬರಲಿಲ್ಲ? ಇನ್ನೊಮ್ಮೆ ಭೇಟಿಯಾದರೆ ಕರೆದು ಮಾತನಾಡಿಸುತ್ತಿದ್ದೆ ಎಂದು ಅವಳಷ್ಟಕ್ಕೇ ಕೇಳಿಕೊಂಡಳು. ಮರುದಿನ ಮುಂಜಾನೆ ಬೇಗನೆ ಹೊರಡಿ ಅದೇ ಜಾಗಕ್ಕೆ ಬಂದಳು. ಸುತ್ತಲೂ ಅವಳ ಕಣ್ಣುಗಳು ಸಂಚರಿಸಿದವು. ಆದರೆ ಎಲ್ಲೂ ಇಲ್ಲ. ಯಾರನ್ನಾದರೂ ಕೇಳುವ ಎಂದರೆ ಅವನ್ಯಾರು, ಹೆಸರೇನು, ಎಲ್ಲಿಯವನು ಎಂದೇನೂ ಗೊತ್ತಿಲ್ಲ. ದಿಢೀರನೆ ಹಿಂದೆಯಿಂದ ಯಾರೋ ಅವಳ ತೋಳನ್ನು ಸ್ಪರ್ಶಿಸಿದರು. ಹೋ, ಯಾರೋ ಪರಿಚಿತರಿದ್ದಿರಬಹುದು ಎಂದು ಸುಮ್ಮನಾದಳು. ಎಕ್ಸ್ಕ್ಯೂಸ್ ಮೀ ಎಂಬ ಗಾಂಭೀರ್ಯ ಗಂಡಸು ಸ್ವರ. ಅವಳು ಯಾರೆಂದು ತವಕದಲ್ಲಿ ತಿರುಗಿ ನೋಡಿದಳು. ಆ ಕ್ಷಣ ಸ್ತಬ್ಧಳಾಗಿಬಿಟ್ಟಳು. ಅದು ಬೇರೆ ಯಾರೂ ಆಗಿರಲಿಲ್ಲ. ಯಾರನ್ನು ಕಾಣಲೆಂದು ಅವಳು ಹಂಬಲಿಸಿದಳೋ ಅವನೇ ಕಣ್ಣೆದುರು ನಿಂತಿರುವನು. ಅವಳಿಗೆ ಏನು ಹೇಳಬೇಕೆಂದು ಭಾಸವಾಗಲಿಲ್ಲ. ಎದೆ ಬಡಿತ ಜೋರಾಯಿತು. ಮೊದಲ ದಿನ ಭೇಟಿಯಾದಾಗ ಉಂಟಾದ ಅದೇ ಅನುಭವ. ಕಣ್ಣುಗಳು ಹತ್ತಿರಕ್ಕೆ ಬಂದವು. ಅವಳು ಹೇಳಬೇಕೆಂದ ಮಾತುಗಳನ್ನು ಅವಳ ಕಣ್ಣೇ ಸಂವಾದಿಸುತ್ತಿತ್ತು. ಎದೆ ಬಡಿತ ಅವರ ಆ ಭೇಟಿಗೆ ಮೃದುವಾದ ಸ್ವರವನ್ನಿಟ್ಟಿತು. ಅವನು ಪುನಃ ಹಲೋ ಎಂದು ಜೋರಾಗಿ ಕರೆದನು. ಥಟ್ಟನೆ ಅವಳು ತನ್ನ ಕನಸಿನ ಲೋಕದಿಂದ ಎಚ್ಚೆತ್ತಳು. ಆ ವೇಳೆಯಲ್ಲಿ ಅವಳಿಗೇನು ಹೇಳಬೇಕೆಂದೇ ಭಾಸವಾಗಲಿಲ್ಲ. ಆದಕಾರಣ ಅವನೇ ಶುರು ಮಾಡಿದನು. ನಾನು ನಿಮ್ಮನ್ನು ಮೊನ್ನೆಯೇ ಗಮನಿಸುತ್ತಿದ್ದೆ. ನೀವು ನನ್ನನ್ನೇ ನೋಡುತ್ತಾ ಮೈಮರೆತು ಹೋಗಿದ್ರಿ. ನಿನ್ನೆ ಕೂಡ ನಿಮ್ಮ ಕಣ್ಣುಗಳು ನನಗಾಗಿಯೇ ಹಂಬಲಿಸುತ್ತಿತ್ತು. ಈಗ ನಿಮ್ಮ ಆ ಕೋಮಲ ಕಣ್ಣುಗಳು ಎಲ್ಲವನ್ನೂ ಹೇಳುತ್ತಿದೆ. ಹಾಗೆ ಅವರಿಬ್ಬರೂ ಒಬ್ಬರನ್ನೊಬ್ಬರು ಪರಿಚಯಿಸಿದರು. ಆ ಸುಂದರ ಯುವಕ ಇನ್ಯಾರೂ ಆಗಿರಲಿಲ್ಲ. ಅವಳ ಬಾಲ್ಯಕಾಲ ಸ್ನೇಹಿತನೇ ಆಗಿದ್ದನು. ಅವಳಿಗೆ ಏನೆಂದು ಹೇಳಬೇಕು ತಿಳಿಯದೆ ಗಾಬರಿಯಿಂದ ಅವನನ್ನೇ ನೋಡುತ್ತಾ ನಿಂತಳು.